ನಮಸ್ಕಾರ ವೀಕ್ಷಕರೇ, ಸುವರ್ಣ ಕ್ರಿಯೇಷನ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಅಕ್ಷಯ ತೃತೀಯ ಇದು ಕೇವಲ ಚಿನ್ನವನ್ನು ಖರೀದಿಸುವ ದಿನವಲ್ಲ, ಇದು ರೈತರಿಗೆ ಹೊಸ ಕೃಷಿ ಚಕ್ರದ ಆರಂಭ ದಿನವಾಗಿದೆ. ಆಹಾರ ಧಾನ್ಯವು ನಿಜವಾದ ಚಿನ್ನ ಎಂದು ಹೇಳಲಾಗುತ್ತದೆ ಮತ್ತು ರೈತರಂಥ ಅಕ್ಕಸಾಲಿಗರು ತಮ್ಮ ಸ್ಥಳೀಯ ಬುದ್ಧಿವಂತಿಕೆ, ಕಠಿಣ ಪರಿಶ್ರಮ, ನಮ್ರತೆ ಮತ್ತು ತಾಳ್ಮೆಯಿಂದ ಈ ಚಿನ್ನವನ್ನು ಉತ್ಪಾದಿಸುತ್ತಾರೆ. ರೈತರು ಭೂಮಿಯ ಆಕಾಶ, ನೀರು, ಗಾಳಿ ಮತ್ತು ಬೆಂಕಿಗೆ ಮನವಿ ಮಾಡಿಕೊಳ್ಳುತ್ತಾರೆ. ನಿಸರ್ಗ ಅವರ ಕೋರಿಕೆಗೆ ಧಾನ್ಯದ ರೂಪದಲ್ಲಿ ಈ ಚಿನ್ನವನ್ನು ನೀಡುತ್ತದೆ. ನಮ್ಮಲ್ಲಿ ಹೆಚ್ಚಿನವರು ಪ್ರತಿದಿನ ಮತ್ತು ವರ್ಷವಿಡೀ ಖರೀದಿಸುವ ಚಿನ್ನ ಇದು. ಇದಿಲ್ದಿದ್ರೆ ಏನೂ ನಡೆಯೋದೇ ಇಲ್ಲ. ಭಾರತಾದ್ಯಂತ ರೈತರಿಗೆ ಅಲಂಕಾರಿಕ ಚಿನ್ನವನ್ನು ಖರೀದಿಸಲು ಅಥವಾ ಮಾರಾಟ ಮಾಡಲು ದಿನವಲ್ಲ. ಹಳ್ಳಿಗಳಲ್ಲಿ ವಾಸಿಸುವ ನಮ್ಮ ಹಳೆಯ ತಲೆಮಾರಿನವರಿಗೆ ಇವತ್ತಿನ ದಿನ ಭೂಮಿ ಪೂಜೆ ಮಾಡುತ್ತಾರೆ. ಈ ದಿನದಿಂದ ಭೂಮಿ ಪೂಜೆ ಮಾಡುವುದರಿಂದ ತಾಯಿ ಲಕ್ಷ್ಮಿ ಒಲಿತಾಳೆ ಅಂತ. ಬಹುಶಃ ಪುರಾಣಗಳಲ್ಲಿಯೂ ಅಕ್ಷಯ ತೃತೀಯ ಮಹತ್ವವನ್ನು ಆಹಾರಕ್ಕೆ ಸಂಬಂಧಿಸುತ್ತಿರುವುದು ಇದೇ ಕಾರಣಕ್ಕೆ. ಅಕ್ಷಯ ಎಂದರೆ ಎಂದೂ ಕಡಿಮೆ ಆಗದಿರುವುದು ಅಂತ ಅರ್ಥ. ವನವಾಸದಲ್ಲಿ ಸಮಯದಲ್ಲಿ ಪಾಂಡವರು ಎಂದಿಗೂ ಹಸಿವಿನಿಂದ ನರಳಬಾರದಂತ ಶ್ರೀಕೃಷ್ಣನು ದ್ರೌಪದಿಗೆ ಅಕ್ಷಯ ಪಾತ್ರೆಯನ್ನು ನೀಡಿದರು. ಹಾಗೆಯೇ ಭೂಮಿಯು ಕೂಡ ನಮಗೆ ನಿರಂತರವಾಗಿ ಆಹಾರ ನೀಡುತ್ತಿರುವ ಅಕ್ಷಯ ಪಾತ್ರೆಯಂತೆ ಆಗಿದೆ. ಅಕ್ಷಯ ತೃತೀಯ ನಂತರ ಮೇ ತಿಂಗಳಿಂದ ಬಿತ್ತನೆ ಸಿದ್ಧತೆಗಳು ಪ್ರಾರಂಭವಾಗ್ತವೆ. ಈ ಒಡಿಶಾದಂಥ ಕಡೆಯೆಲ್ಲ ಕೃಷಿ ಹಬ್ಬವಾಗಿ ಅಕ್ಷಯ ತೃತೀಯ ಆಚರಿಸುತ್ತಾರೆ. ಸಿದ್ಧಿ ಮತ್ತು ಸುದ್ದಿ ದಿವಸ ಅಂತ ಹೊಸ ಬಟ್ಟೆಗಳನ್ನ ಧರಿಸಿ ಬೀಜಗಳ ಬುಟ್ಟಿಯನ್ನು ಹೊತ್ತುಕೊಂಡು ಬಿತ್ತುತ್ತಾರೆ. ಈ ಬೀಜಗಳು ಲಕ್ಷ್ಮೀ ದೇವಿಗೆ ಅರ್ಪಣ. ಇದರಿಂದ ಫಸಲು ಚೆನ್ನಾಗಿ ಬರ್ತದೆ ಅಂತ ಅವರ ನಂಬಿಕೆ. akhi muthi anukula ಅಂತ ಭೂಮಿ ಪೂಜೆ. ಜಗನ್ನಾಥ್ ಪುರಿ ರಥಯಾತ್ರೆ, ರಥಗಳ ನಿರ್ಮಾಣ ಕಾರ್ಯ ಕೂಡ ಅಕ್ಷಯ ತೃತೀಯ ದಿವಸವೇ ಪ್ರಾರಂಭವಾಗುತ್ತದೆ. ಇದನ್ನು ಚಂದನ ಯಾತ್ರೆ ಅಂತಲೂ ಕೂಡ ಹೇಳ್ತಾರೆ. ಈ ಅಕ್ಷಯ ತೃತೀಯ ದಿವಸ ಕೃಷಿ ಸಲಕರಣೆಗಳು ಮತ್ತು ಟ್ರ್ಯಾಕ್ಟರ್ಗಳನ್ನು ಖರೀದಿಸಲು ಪ್ರಶಸ್ತವಾದ ದಿನ. ಈ ದಿನ ಭೂಮಿ ಪೂಜೆ ಮಾಡಿ ಬೀಜವನ್ನು ಹೊಲದಲ್ಲಿ ಚೆಲ್ಲುವುದರಿಂದ ಲಕ್ಷ್ಮೀ ಮಾತೆ ಪ್ರಸನ್ನಳಾಗಿ ವರ ಕೊಡುವಳು ಅಂತ ನಂಬುತ್ತಾರೆ. ಒಳ್ಳೆಯ ಮಳೆ ಬರಲಿ ಅಂತ ಕೇಳಿಕೊಂಡು ಕೃಷಿ ಚಟುವಟಿಕೆ ಪ್ರಾರಂಭಿಸುತ್ತಾರೆ. ತಾಯಿ ಭೂತಾಯಿಯ ಅಕ್ಷಯ ಪಾತ್ರೆ ಥರ ನಮಗೆ ಅನುಕೂಲ ಮಾಡಿಕೊಡಲಿ ಅಂತ ಕೇಳ್ಕೊಳ್ತಾರೆ. ಇವರ ಪರಿಶ್ರಮ, ರೈತರ ಪರಿಶ್ರಮ ಬೆವರಿನಿಂದ ನಾವು ಹೊಟ್ಟೆ ತುಂಬ ಅನ್ನ ತಿಂತೀವಿ. ಕೋಟ್ಯಾಂತರ ಜನರಿಗೆ ಸರಿಯಾದ ಸಮಯಕ್ಕೆ ಊಟ ಸಿಗುತ್ತೆ ಅಂತಂದರೆ ಅದರದ್ದೆಲ್ಲ ಶ್ರೇಯಸ್ಸು ಹೋಗಬೇಕಾದದ್ದು ರೈತರಿಗೆ. ಈ ಸಲ ಅಕ್ಷಯ ತೃತೀಯದಿಂದ ನಾವೆಲ್ಲರೂ ಪೂಜೆ ಮಾಡ್ತೀವಲ್ವ, ಹಾಗೆ ರೈತರು ಕೂಡ ಭೂತಾಯಿಗೆ ಪೂಜೆ ಮಾಡ್ತಾರೆ. ನಾವೆಲ್ಲರೂ ಕೇಳ್ಕೊಳ್ಳೋಣ. ಹೋದ ಸಲ ಎಲ್ಲ ವರ್ಷದ ಹಿಂದೆ ಮಳೆ ತುಂಬ ಚೆನ್ನಾಗಿತ್ತು ಅಂತ ಒಂದೊಂದು ಸಲ ಮಳೆರಾಯನಿಗೆ ನಾವು ಬೈಕೊಂಡ್ವಿ ಕೂಡ, ಎಷ್ಟೊಂದು ಮಳೆ ಬರುತ್ತೆ ಅಂತ. ವರುಣದೇವ ಅದಕ್ಕಾಗಿ ಮುನಿಸ್ಕೊಂಡು ಬಿಟ್ಟಿದ್ದಾನೆ ಏನೋ ಗೊತ್ತಿಲ್ಲ. ಮಳೆ ಇಲ್ಲದೆ ಅಂತೂ ರೈತರು ತುಂಬಾ ಕಷ್ಟಪಡ್ತಾ ಇದ್ದಾರೆ. ಈ ಸಲ ಅಕ್ಷಯ ತೃತೀಯ ಪೂಜೆ ಮಾಡಬೇಕಾದ್ರೆ ಪ್ರತಿದಿನ ಪೂಜೆ ಮಾಡಬೇಕಾದ್ರೂ ಕೇಳ್ಕೊಳ್ಳೋಣ, ಮಳೆ ಬೆಳೆ ಚೆನ್ನಾಗಿರಲಿ, ಅತಿವೃಷ್ಟಿನೂ ಬೇಡ ಅನಾವೃಷ್ಟಿನೂ ಬೇಡ, ಸಂಪದ್ಭರಿತವಾದ ಒಂದು ಸರಿಯಾದ ಮಾನ್ಸೂನ್ ಬಂದು ರೈತರ ಮನಸ್ಸಲ್ಲೂ ಮನೆಯಲ್ಲೂ ಸುಗ್ಗಿ ತರಲಿ, ನಮಗೂ ಕೂಡ ಅಂತ ಕೇಳ್ಕೊಳ್ಳೋಣ. ಏನಂತೀರಾ ವೀಕ್ಷಕರೇ? ನಿಮ್ಮ ಅನಿಸಿಕೆ ಅಭಿಪ್ರಾಯನ ದಯವಿಟ್ಟು ತಿಳಿಸಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ವೀಕ್ಷಕರೇ.